ನಿನ್ನ ಮಂಚಕ ಬರುವಂಗ ಇಚ್ಛೆ ಆಗ್ಯದ.
ಬರ್ತಾನವ ಇವತ್ತು ಕರ್ಕೋ
ಬರ್ತಾನವ ಇವತ್ತ ಅವನ ತೃಪ್ತಿ ಮಾಡೋದಗದ ನಿಂದೈತಿ ತಾಯಿ ಅಂತಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಮಗಳ ಮಂಚದ ಮ್ಯಾಗ ಮಗ ಮಗನ ಸಮಾನ ತಿಳಿದವನ ಮಂಚದ ಮ್ಯಾಗ ಮನಗಿದ್ಳು.
ಪಾಲನೆ ಮಾಡಂತಾರ. ಅಕ್ಕಿ ತಾಯಿ ಎಂದಾಕಿದ್ಲು ಎಡಕ ಬಡಕ ತುಪ್ಪದ ದೀವಿಗೆ ಹಚ್ಚಾರ,
ಎಳ್ಕ ಬಳಕ ತುಪ್ಪದ ದೀಪ ಹಚ್ಚಿದ್ಳು,
ಹೌದು ನಡಬಾರಕ ಹೂವ ಪುಷ್ಪ ತಂದಿಟ್ಟಾರ,
ತಂದಿಟ್ಟಿದ್ದಳ ಪುಷ್ಪ ಮಾಲೆ ಇಟ್ಟಿಳ, ನೀರಿಟ್ಟಿದ್ದಳು.
ಹೌದು ಒಂದು ಚರಿಗೆ ನೀರಿಟ್ಟಾರ.
ಇವ ಬಾಂದ್ರಿ ಸಂಗಯ್ಯ ಒಳಗ ಮೊಗ್ದ ಮೊಗ್ದತಿ ಏನಿದೇನ.
ಬಂದ್ರ ಮೊಗ್ಗ ಸಂಗಯ್ಯ ಮುದ್ದಲೇನು ಮುದ್ದೆಲ್ಲೋ ಏನು ಮುದ್ದಲೋ ಏನು ಮಾಡ್ಲಿ ತಿನ್ನ.
ಹಾ, ಅದಕ್ಕ ಇವ ಸಂಗಯ್ಯ ಬಂದ. ಇವನೊಂದು ದಗದಿತ್ರಿ, ಕೊಳ್ಳಾಗಿನ ಲಿಂಗ ತೆಗದೊಮ್ಮೆ ಪೂಜೆ ಮಾಡಿ ಮುಂದೆ ದಗದ ಮಾಡ್ತಿದ್ದೀವಿ.
ಹೌದು ನೇಮಿತ್ತು, ಅದು ನೇಮಿತ್ತು. ಹೌದು ಹೌದು ಲಿಂಗ ಪೂಜೆ ಮಾಡವನೇ.
ಇವ್ ಹೊರಕಡೆ ಕೂತ್ರು ಮದನದ ಲಿಂಗ ಪೂಜೆ ಮಾಡೇ ಮಾಡ್ತಿದ್ದೀವಿ ಮುಂದಿಂದು. ಹಂಗ ಹೋಗಿ ನೋಡಿದಕಿನ ದಿಗಂಬರಾಗಿ ಮನಕೊಂಡಿಳ ಮಂಚದ ಮ್ಯಾಗ ಇವ ಅಂದ, ಬಸವಣ್ಣ ಪೇಟ ಕೈಯದಾನ ಹೋಯಪ್ಪ ಅಂದಿವ.
ಏನಂತಾನೆ ನೋಡಿ. ಹೌದು ಎಷ್ಟು ಸುಮಾರು ಅದಾನಂತ ಬೈಲಕತ್ತ ಅವನಿಗೆ,
ಇಟ್ಟಂಗ್ಯಾನ ಸುಮಾರದಾನ ಇವ ಅಂದವ.
ಎಡ್ಡವಲ್ಲ ಭಾವ ಇವನಿಗೆ,
ಇವನಲ್ಲಿ ಭಾವ ಎರಡದಾವ, ನನಗಾರೇ ಒಂದ ಲಿಂಗ ಕೊಳ್ಳ ಕಟ್ಟ್ಯಾನ, ಈಕಿಗ್ರೆ ಎರಡು ಲಿಂಗ ಕೊಟ್ಟಾನ.
ಈ ಹೆಣ್ಣು ಮಗಳಿಗೆ ಇವನು ಬಳಿ ಭಾವ ಎಟ್ಟೈತಲ್ಲ.
ಆಕಿ ಕುಚಗಳ ತಗೊಂಡ ನೀರು ತಗೊಂಡ ತೊಳೆದ ಪೂಜೆ ಮಾಡ್ತಿದ್ದ ನಿನ್ನ ಸಂಗಯ್ಯ.
ಹೌದು ಮಾಡ್ಯಾನ ಮಾಡ್ಯಾನ ಮಾಡ್ಯಾನ.
ಆ ನೀ ಹೇಳ್ತಿ ಒಂದ ಲಿಂಗ ಐತಿ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ, ಎರಡು ಲಿಂಗದವತ್ತ ಸಂಗಯ್ಯ ಕೂತ್ಕೊಂಡು ಪೂಜೆ ಮಾಡ್ಯಾನ. ಯಾನ ನಿಂದ ಖರಿ ಅನ್ಬೇಕು, ಏನ ಅವಂದು ಖರಿ ಅನ್ಬೇಕು?
ಯಾರ್ದು ಕಣೆ ಅನ್ಬೇಕು ನೋಡ್ರಿ, ನೀವೇ ವಿಚಾರ ಮಾಡಿ.
ಹಂಗ ಮಾತಾಡ್ಲಕ್ ಹೋಗಬೇಡ. ಉಡದಗದ್ಲೆ ಎರಡು ನಾಲಿಗೆದವ್ ನಾಲಿಗೆ ತೆಗಿಯತಿ ಒಂದು ಹಿಡದ ನೆಟ್ಟಗ ವಿಷಯ ಬಡದಾಡ್ರೆ ಹೋಗಿ ವೈರಿ ಬಾಣ ಬಿಟ್ಟದ ವೈರಿ ಎದ್ಯಾಗ ನಟ್ಟಿರ್ಬೇಕ.
ಹಂಗೆಲ್ಲ ಮಾಡಬೇಡ್ರಿ, ಅಲ್ಲಿಗೆ ಹೋಗ್ಬೇಕು. ಹೌದು
ನಿನ್ನ ಬಾಣ ಹಂಗಾಗ್ವತ್ತ ಲಕ್ಷ್ಮಣ, ಕೊಳ್ಳ ಹಂಗ ಗೊತ್ತಂಗ ಎರಡು ದಿವ್ಸ ಹೋಗಿ ಮುಟ್ಲಾಯ್ತು ಅನ್ಕೋಟಿಗೆ ಹಾಡಿಕೆ ಮುಗಿದ ಮಂಗಳಾರತಿ ಆಗಿರ್ತೈತಿ.
ಬರ್ತದ
ಅದಕ್ಕ ಇದು ಒಂದು ಉದಾಹರಣೆ. ಆಕಿ ಪಾಪ ತೊಳ್ಕೊಂಡ ಬಳಕ ನೀ ಹಿಂದಾಗಡೆ ಹೋಗೋದು ನೋಡ ಮಲ್ಲಿಕಾರ್ಜುನಗ.
ಅವಾಗ.
ಮೊದಲಿಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ನಾನು ಯಾಕ ನಾ ಸಿಗ್ನೇಚರ್ ಹಾಕಿ ಬಿಟ್ಟಾಗ ಆಯ್ತು ಮುಂದೆ ಮಲ್ಲಿನಾಥ ಎಂಟ್ರಿ.
ಹೌದು
ಅವ್ ಮಲ್ಲ ಯಾಕೆ ಇವ್ ಬಂದ ನೋಡ್ರಿಪ್ಪ.
ಇವ ಕಲ್ಲಯ್ಯ, ಅವ ಮಲ್ಲಯ್ಯ, ಒಬ್ಬ ಕಲ್ಲಯ್ಯ.
ಅದಕ್ಕ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ ಮಾಸ್ತರ, ಕಿಮ್ಮತ್ತು ಕೊಡಾಕತ್ತೇನಿ.
ಸುಮ್ಮದೇವರ
ಅದಕ್ಕ ಒಂದು ಮಾತು ಹೇಳ್ಯಾರ, take the respect is give the respect ಆಗಿರ್ಬೇಕ.
ಏನಂತ? ಹೌದು
ಕಿಮ್ಮತ್ತ ಕೊಟ್ಟ ಕಿಮ್ಮತ್ತ ತಗೋ.
ಹೌದು
ಹೊಳ್ಳಿ ನೀ ಮಾತಾಡ್ದಂಗ ಮಾತಾಡ್ಲಕ್ಕ ನಾವು ನಿಂತೀವಂದ್ರೆ ಬಿರಿ ಆದಿತ್ತಯ್ಯಪ್ಪ. ಅದಕ್ಕ ಹೇಳಕತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ಭಾಳ ದೊಡ್ಡವ ಅಂತ ಹೇಳಕತ್ಯಾನ.
ಅವನಿಂದ ಹೇಗದ?
ಹಾ, ಮತ್ ಇನ್ನೊಂದು ಮಾತು ಹೇಳ್ಯಾನ್ರಿ.
ಕುದುರೆ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲಿ ಅಂದಗಳಿಗೆ ಬೇರೆ ಲೈನ್ ಹಚ್ಚಾನ.
ಹಾ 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 ಏನಂತ ಹೇಳಿ
ಎಲ್ಲ ನಾನೇ ತಡಿ ಹಾಕ್ಯಾನಂತ ಕುದುರೆಗೆ, ಹಾಕ್ಯಾನ ಕುದುರೆಗೆ.
ಕುದುರೆಗೆ ತಡಿ ಹಾಕ್ಯಾನತ್ತ. ಕುದುರೆಗೆ ತಡಿ ಹಾಕಿದವ ಮೊದಲು ಸೀರೆ ಉಟ್ಟು ತಿರುಗ್ಯಾನ ಒಂದು ವರ್ಷ ವಿರಾಟ್ ರಾಜನ ಮನ್ಯಾಗ ಅರ್ಜುನ.
ಯಾಕ? ಹಾ
ಇವ್ ಕುದುರೆಗೆ ತಡಿ ಹಾಕೋರು ಸೀರೆ ಉಟ್ಟ ತಡಿ ಹಾಕೋರ್ದಾರ ಇವ್ರು, ನೇಟ್ ನೇಟ್ ಗಂಡಾಳಾಗಿ ತಡಿ ಹಾಕೋರಲ್ಲ.
ಆಹಾ
ಬೇಕಂದ್ರ ನೀನು ಮಹಾಭಾರತ ಓದಿ ನೋಡು, ಕುದುರೆಗೇನು ತಡಿ ಹಾಕ್ಯಾನಂದಿಲೆ ಅಂತ ಮೂರ್ ಲೋಕದ ಗಂಡ ಅರ್ಜುನನ ಸೀರೆ ಉಟ್ಟ ನಿಂತ ಹಾಕ್ಯಾನ ಒಂದು ವರ್ಷ.
ಹೋದ್ ಹೋದ ಖರಿ ಅದ.
ಒಂದು ವರ್ಷ ಸೀರೆ ಉಟ್ಟ ಹೆಂಗ ಸಾಗುದು ನಿನಗೆ ಯಾವ ಮಗ ಹೇಳಿದ್ದು?
ಯಾಕ
ಅದ್ಯಾಕಾದಿತ್ತು ನಾವ ಕೌರವ್ರ ಕೈಯಾಗ ಸಿಕ್ಕರ ಸಿಗವಲ್ಲ ಯಾಕೋ ಅಂತ ಹೇಳಿ ಪ್ಯಾಂಟ್ ಅಂಗಿ ಹಾಕೊಂಡ ನಿಂದಿರ್ಬೇಕಾಗಿತ್ತಲ್ಲ, ಸೀರೆ ಯಾಕೆ ಉಟ್ಟಿ?
ಉಳಿತಿದ್ರಲ್ಲ.
ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ, ಸೀರೆ ಕೆಲಸ ಮಾಡೈತಿ.
ಹೌದು ಸೀರಿ
ಅದಕ್ಕ ಸೀರೆಗೆ ಜಗತ್ತಿನೊಳಗೆ ದೊಡ್ಡದೊಂದು ಮಹತ್ವ ಐತಿ.
ಹೇಳೋ, ಏ ಸೀರೆ ಮಾರೇ ಹುಡ್ದವನ. ಹಾ ಹೌದು
ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಏನತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತೆ ಮೋತಿ ಕಣದಾಳ ಕೋತಿ. ನೀನೇ ದೇವರಂತ ಯಾರ ಅರಿತಾರೋ, ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ ಹೆಂಗ?
ರಾತ್ರಿ ಹಗಲ ಹೆಂಗ
ನಿನ್ನ ದೇವರಿದ್ದರ ಇರ್ಬೇಕು ಅಂದ
ಇರ್ಬೇಕ ಮೂಲ್ಯಾಗ.
ನಿನ್ನ ಹರದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದು ಇಂತ
ತೊಟ್ಟಾಗ ತೊಟ್ಟಾಗ ಬಂದೆ ತೊಟ್ಟಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದ್ರ ಉತ್ತರ ಕೊಡುವುದು ಹೆಂಗ?
ಲಟ್ಯಾಗ ಲಟ್ಯ ಕಣದಾಳ ಲಟ್ಯಾಗ.
ತಿಳಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೂನ ಎಲ್ಲೋ ನಿನ್ನ ದೇವರ, ನನಗ ಕೂನ ಎಲ್ಲೋ,
ನಿಮ್ಮ ದೇವರ
ನನಗ ಕೂನ ಎಲ್ಲೋ ನಿನ್ನ ದೇವರ. ಯಾವಲ್ಲಿ ಇರ್ತಾನ ಅವ ಚೋರ?
ಯಾರ್ಯಾರ ಗೋಡೆ ಹಳದಾರ ಹೇಳ ಹೇಳ ಅವರ ತಾಯಿ ತಂದೆ ಹೆಸರ, ಮುತ್ತನ ಹೆಸರ, ಹೆಸರ. ಗಾಗಿಯ ಗಾಗಿಯ.
ಮತ್ತೆ ಎಲ್ಲಿಗೆ ಬಂದದ್ರಿ ಸುದ್ದಿ?
ಹಾ, ಎಲ್ಲಿಗೆ ಬಂದತ್ರಿ?
ಲಕ್ಷ್ಮಣ, ನಾವ್ ಏನು ಕೇಳಿರ್ತೀವಿ ಮೊದಲ ಅದನ್ನ ಲಕ್ಷ್ಯ ಕೊಟ್ಟು ಕೇಳ್ಕೊಂಡು ಹೇಳುದು ಕಲಿ.
ಹೌದು ಹೌದಲ್ಲ.
ಗಣಪತಿಯನ ತಾಯಿ ಮಗನೋ ಏನ ತಂದಿ ಮಗನೋ ಅಂತ ಕೇಳಿ ನಿನ್ನ ತರ್ಕ ಹಾರಿಲ್ಲ.
ಹಾ
ಹೇಳಿದ್ರ ವಿಷಯ ಬೀಳ್ತತಿ ಇಷ್ಟ, ಹೇಳಿದ್ರ ಮಜಲು ಬೀಳ್ತತಿ ಅಂತ ಹೇಳಿಲ್ಲ ಮಟ್ಟ.
ಹಾ
ಹಾ, ಮತ್ತ ಅಪ್ಪ ಮಾಡ್ಯಾನಂದ್ರ ತಿಥಿ ನಕ್ಷತ್ರ ಕುಲ ದಿನ ಹೇಳ್ಬೇಕಾಗ್ತತಿ.
ಹೌದು.
ಮತ್ತ ಅದಕ್ಕೆ ಸುಮ್ ಮುಚ್ಚಿಟ್ಕೊಂಡು ಹೋಗ್ಯಾನ ಅವ. ಅಪ್ಪನ ಮಗ ಅಲ್ಲ ಅಲ್ಲ.
ಅಲ್ಲ ಅಲ್ಲ.
ಯಾರದ್ರೆ ರುಂಡ ತಂದ ಯಾರಿಗ್ರೆ ದಾನ ಅದ್ ಹೆಂಗಾಗ್ತದ್ರಿ?
ಹೆಂಗ್ರಿ?
ಯಾರದ್ರೆ ತಂದಕಿ ಯಾರದ್ರೆ ದುಡ್ಡ ತಂದ ಕಿಸಿಂದ ಯಾರೇ ಕೊಟ್ಟ ನಾನ ಶ್ರೀಮಂತ ಅಂದ್ರ ಆಗಂಗಿಲ್ಲ.
ಏ ಆಗುಲ್ಲ.
ಯಾವುದೇ ಪ್ರಾಣಿ ನೋಡ್ರಿ, ದೇವ್ರ ಹೆಂಗ ಕರ್ಮ ಮಾಡಬಾರ್ದ, ಮತ್ತ ಮೇಲಾಗಿ ಶಿಶುವಿನ ಹತ್ಯೆ ಮಾಡಬಾರ್ದ.
ಹೆಂಗ್ರಿ? ಹೌದಲ್ಲ. ಹಾ,
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಐತಿ.
ಇವು ದೊಡ್ಡವಲ್ಲ.
ದೇವ್ರ ದೊಡ್ಡ ಮತ್ ಹೇಳಿದಿ.
ಹೌದು
ಮ ದೇವ್ರ ದೊಡ್ಡ ವಿದ್ಯೆ ಅಂದ್ರ ಒಂದು ಕೂಸಿನ ಮರಣ ಮಾಡ್ತಿ ಅಂದ್ರ ನೀ ಹೆಂಗ ದೊಡ್ಡವಾಗ್ತಿ? ಏನು ಪಾಪ ಮಾಡ್ಲಾರ್ದ ದೇವ್ರ ಯಾರಿಗೇನ ಬೇಕು ಅನ್ನಕ್ ಬರಂಗಿಲ್ಲ. ಕ್ವಾಣಿಗೆ ಅಂದ್ರೆ ದೇವ್ರ ಅನ್ನಕ್ ಬರ್ತದನ?
ಹೌದು
ಹಂಗ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ. ಇನ್ನಾದ್ರೂ ಟೈಮ್ ಕೊಡ್ತಾನೆ ನಿನಗ, ಪಕ್ಕ ಪಕ್ಕ ತಿಳಿಸಿ ಹೇಳು ಮುಂದಿನ ಸಂಧಿಗೆ.
ಹೌದ.
ಸುಮ್ಮ ಜರ ಕೇಳಿನೋ ಭಾಳ ಏನು ಕೇಳಿಲ್ಲ ನಿನಗ. ಸುಮ್ಮ ಒಂದ್ ಜರ ಈಚೆಗೆ ಬಿಟ್ಟು ಹುಡುಗಿ ಯಾಕೋ ಗದ್ದಲಕ್ಕೆ ಬಿದ್ದಾಕ ಹ್ಯಾಂಗರಿ ಈಕಿ ಹಿಂಗರಿ ಚಾಲೋ ಮಾಡ್ಯಾನವ. ಅದಕ್ಕ ಇದು ಅಲ್ಲದ ಹೇಳ್ಯಾನ್ರಿ, ಈ ಮಂಡ ಹಾಡು ನಾಗೇಶ್ವರಿಗೆ ಒಂದೇ ಲಿಂಗ ಐತಿ,
ಹೇಳಿಲ್ಲ.
ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ. ಸಂಘ ಎಂಬ ಶರಣ ಎರಡು ಲಿಂಗದಾವ ತಿಳಿ ಕೂತ ಹತ್ತಾನಕಿ ಮುಂದ. ಹಾ, ಒಂದ ಲಿಂಗ ಐತಿ ಅಂತ ನೀ ಹೇಳಿದಿ. ಬಸವಣ್ಣಪ್ಪ ಸಾಧು ಸತ್ಪುರುಷರಿಗೆ ಹೊಟ್ಟಿಗೆ ಅನ್ನ ಹಾಕಿ ಒಂದ್ ದಗದ ಮಾಡ್ತಿದ್ದ, ಕೈಯಾಗ ಒಂದು ದುಡ್ಡು ಕೊಡ್ತಿದ್ದ.
ಏನ್ ಮಾಡ?
ದುಡ್ಡು ಕೊಟ್ಟಾಗ ಅವ ಕೇಳದ ಸಂಗಯ್ಯ, ದುಡ್ಡರೇ ಕೊಟ್ಟದಿ, ಹೊಟ್ಟೆ ತುಂಬರೇ ಕೂಳು ಹಾಕ್ಯದಿ, ಕೊಳ್ಳಾಗ್ಯದ ಒಂದು ಲೊಳಾಗುದಿ ಕಟ್ಟಿದಿ, ಎದಕ್ಕ ಕಟ್ಟಿದಿ, ಮತ್ತೆ ದುಡ್ಡು ನಾ ಏನು ಮಾಡ್ಲಿ ಅಂದ. ನಿನ್ನ ಮನುಷ್ಯಗೆ ಏನು ತಿಳಿದು ಮಾಡಂಗ ಅನಸ್ತದ ದುಡ್ಡು ಅದನ್ನ ಮಾಡಂದಾಗ ಇದು ಸಂಘ ಇತ್ತು ನೋಡ್ರಿ, ಇದು ಕಣದಾಳ ಸಂಘ, ಇದಕ್ಕೆ ಪಕ್ಕಾ ತಿಳಿ ಇದ್ದಿದ್ದಿಲ್ಲ. ಇದು ಹೆಂಗಾಗಿತ್ತು ಅಂದಾಗ ಒಂದ್ ಅಗದಾತ್ರಿ. ನಮ್ಮ ನಾವ್ ಒಬ್ಬಾಕಿ ಮನಿಗೆ ಹೋಗಿ ಒಬ್ಬಾಕಿ ಮಂಚಕ್ಕೆ ಹೋಗ್ಬೇಕತ್ತ ಆಸೆ ಆಗ್ಯದ ಅಂದಿವ. ಸಂಗಯ್ಯನ ಸಾಕ್ಷ್ಯ ಕೇಳ್ಯಾನ ಅವಂದ, ಆಯ್ತು ಹೋಗಿ ನೀ ಮಾಡವಿದ್ರ ಮಾಡೋಗಂದ. ಆ ದುಡ್ಡು ತಗೊಂಡು ಹೋಗಿ ಒಬ್ಬಾಕಿ ಹೆಣ್ಮಗಳ ಮನಿ ನಿತ್ತ, ವೇಷಾಸ್ತ್ರಿ ಮನಿಗೆ ಹೋಗಿ ನಿತ್ತ. ಮನಿಗೆ ಹೋಗಿ ನಿತ್ತಾಗ ಸ್ವತ್ತ ಇವ್ರಿಬ್ಬರದ ಕುಂಟಲ್ತನ ಮಾಡಿದ ನಿಮ್ಮ ಬಸವಣ್ಣ. ಮ ಮುಗ್ಧ ಸಂಗಯ್ಯ ಬರ್ತಾ ನಿನ್ನ ಮಂಚಕ್ಕೆ ಕರ್ಕೋರ್ವ ತಾಯಿ ಅಂದಾನ. ಬೇಕಾದ್ರ ಬಸವ ಪುರಾಣ ಓದಿ ನೋಡ, ಸ್ವಚ್ಛ ಬರದತಿ ಅದ್ರೊಳಗೆ. ಸಂಗೈಗ ಮತ್ತ ಹೆಣ್ಮಗಳಿಗೆ ನಡಬಾರ ಕೂತ್ಕೊಂಡು ಹೇಳ್ತಾನ. ಹೆಣ್ಮಗಳ ಮನಿಗೆ ಹೋಗಿ ನಮ್ಮ ಸಂಗೈಗೆ ನಿನ್ನ ಮಂಚಕ್ಕೆ ಬರುವಂಗ ಇಚ್ಛೆ ಆಗ್ಯದ, ಬರ್ತಾನವ ಇವತ್ತ ಅವನ ತೃಪ್ತಿ ಮಾಡೋದಗದ ನಿಂದೈತಿ ತಾಯಿ ಅಂತಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಮಗಳ ಮಂಚದ ಮ್ಯಾಗ ಮಗ ಮಗನ ಸಮಾನ ತಿಳಿದವನ ಮಂಚದ ಮ್ಯಾಗ ಮನಗಿದ್ಳು.
ದೇವಿ ಹಚ್ಚಾರ.
ಎಳ್ಕ ಬಳಕ ತುಪ್ಪದ ದೀಪ ಹಚ್ಚಿದಳು,
ಹೌದು, ನಡಬಾರಕ ಹೂವ ಪುಷ್ಪ ತಂದಿಟ್ಟಾರ.
ತಂದಿಟ್ಟಿದ್ದಳ ಪುಷ್ಪ ಮಾಲೆ ಇಟ್ಟಿಳ, ನೀರಿಟ್ಟಿದ್ದಳ.
ಹೌದು, ಒಂದು ಚರಿಗೆ ನೀರಿಟ್ಟಾರ.
ಇವ ಬಾಂದ್ರಿ ಸಂಗಯ್ಯ ಒಳಗ ಮೊಗ್ದ ಮೊಗ್ದತಿ ಅನಿದೇನ.
ಬಂದ್ರ ಮೊಗ್ಗ ಸಂಗಯ್ಯ ಮುದ್ದಲ್ಲಿ ಏನು ಮುದ್ದೆಲ್ಲೋ ಏನು ಗುದ್ದಲೋ ಏನು ಮಾಡ್ಲಿ ತಿನ್ನ.
ಹಾ, ಅದಕ್ಕ ಇವ ಸಂಗಯ್ಯ ಬಂದ. ಇವನೊಂದು ದಗದಿತ್ರಿ, ಕೊಳ್ಳಾಗಿನ ಲಿಂಗ ತೆಗದೊಮ್ಮೆ ಪೂಜೆ ಮಾಡಿ ಮುಂದೆ ದಗದ ಮಾಡ್ತಿದ್ದೆವು.
ನೇಮಿತ್ತು, ಅದು ನೇಮಿತ್ತು. ಹೌದು,
ಇವ್ ಹೊರಕಡೆ ಕೂತ್ರು ಮದನ ಅದನ್ನ ಲಿಂಗ ಪೂಜೆ ಮಾಡೇ ಮಾಡ್ತಿದ್ದೆವು ಮುಂದಿಂದ.
ಪೂಜೆ ಮಾಡವನೇ
ಹಂಗ ಹೋಗಿ ನೋಡಿದಕಿನ ದಿಗಂಬರಿಯಾಗಿ ಮನಕೊಂಡಿಳ ಮಂಚದ ಮ್ಯಾಗ.
ಏನಂತಾನೆ ನೋಡಿ.
ಇವ ಅಂದ, ಬಸವಣ್ಣ ಪೇಟ ಕೈಯದಾನ ಹೋಯಪ್ಪ ಅಂದಿವ.
ಹೌದು, ಎಷ್ಟು ಸುಮಾರು ಅದಾನಂತ ಬೈಲಕತ್ತ ಅವನಿಗೆ.
ಇಟ್ಟೆ ಹಂಗ್ಯಾನ ಸುಮಾರದಾನ ಇವ ಅಂದವ.
ಎಟ್ಟವಲ್ಲ ಭಾವ ಇವನಿಗೆ,
ಇವನಲ್ಲಿ ಭಾವ ಯಾಟದಾವ, ನನಗಾರೇ ಒಂದ ಲಿಂಗ ಕೊಳ್ಳ ಕಟ್ಟ್ಯಾನ, ಈಕಿಗ್ರೆ ಎರಡು ಲಿಂಗ ಕೊಟ್ಟಾನ.
ಈ ಹೆಣ್ಮಗಳಿಗೆ ಇವನು ಬಳಿ ಭಾವ ಎಟ್ಟೈತಲ್ಲ.
ಆಕಿ ಕುಚಗಳ ತಗೊಂಡ ನೀರು ತಗೊಂಡ ತೊಳೆದ ಪೂಜೆ ಮಾಡ್ತಿದ್ದ ನಿನ್ನ ಸಂಗಯ್ಯ.
ಹೌದು, ಮಾಡ್ಯಾನ ಮಾಡ್ಯಾನ ಮಾಡ್ಯಾನ.
ಆ ನೀ ಹೇಳ್ತಿ ಒಂದ ಲಿಂಗ ಐತಿ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ, ಎರಡು ಲಿಂಗದವತ್ತ ಸಂಗಯ್ಯ ಕೂತ್ಕೊಂಡು ಪೂಜೆ ಮಾಡ್ಯಾನ. ಏನ ನಿಂದ ಖರಿ ಅನಬೇಕು, ಏನ ಅವಂದು ಖರಿ ಅನಬೇಕು?
ಯಾರ್ದು ಕಣೆ ಅನ್ಬೇಕು ನೋಡ್ರಿ, ನೀವೇ ವಿಚಾರ ಮಾಡ್ರಿ.
ಹಂಗ ಮಾತಾಡ್ಲಕ್ ಹೋಗಬೇಡ. ಉಡದಗದ್ಲೆ ಎರಡು ನಾಲಿಗೆದವ್ ನಾಲಿಗೆ ತೆಗಿಯತಿ ಒಂದು ಹಿಡದ ನೆಟ್ಟಗ ವಿಷಯ ಬಡದಾಡ್ರೆ ಹೋಗಿ ವೈರಿ ಬಾಣ ಬಿಟ್ಟದ ವೈರಿ ಎದ್ಯಾಗ ನಟ್ಟಿರ್ಬೇಕ.
ಹಂಗೆಲ್ಲ ಮಾಡಬೇಡ್ರಿ, ಅಲ್ಲಿಗೆ ಹೋಗ್ಬೇಕು.
ನಿನ್ನ ಬಾಣ ಹಂಗಾಗ್ವತ್ತ ಲಕ್ಷ್ಮಣ ಕೊಳ್ಳ ಹಂಗ ಗೊತ್ತಂಗ ಎರಡು ದಿವ್ಸಕ್ಕೆ ಹೋಗಿ ಮುಟ್ಲಾಯ್ತು ಅನ್ಕೋಟಿಗೆ ಹಾಡಿಕೆ ಮುಗಿದ ಮಂಗಳಾರತಿ ಆಗಿರ್ತೈತಿ.
ಆಗಬಾರ್ದದು.
ಅದಕ್ಕ ಇದು ಒಂದು ಉದಾಹರಣೆ ಕೊಟ್ಟ ನಿನಗ.
ಮತ್ತೆ ಹೋದ್ರಿ ಮತ್ತ ಏನಂತ?
ಏನ ಇದು ಅಲ್ಲದರಿ, ಇನ್ನೊಂದು ಮಾತು ಹೇಳ್ಯಾನ್ರಿ, ಎಲ್ಲ ನನ್ನಿಂದ ಆಗೈತಿ, ಪರಮಾತ್ಮ ಭಾಳ ದೊಡ್ಡ ಭಾಳ ಮಂದಿಗೆ ಭಾಳ ಕೊಟ್ಟಾನತ್ರಿ.
ಹೌದು, ಏನ್ ಕೊಟ್ಟಾನ?
ಪರಮಾತ್ಮ ಕೊಟ್ಟಾನು ಎಲ್ಲಾರಿಗೆ ಅಂತ ಕೇಳಿದಿ.
ಪರಮಾತ್ಮ ಅಂದ್ರೆ ಎದಕ್ಕತ್ತಾರ?
ಕೊಟ್ಟದ ಲಿಂಗ ಇಸ್ಕೊಂಡು ಹೋಗಿ ಓ ಮಾನಂದ ಅನ್ನುವಂತ ಹೆಣ್ಮಗಳ ಕೈ ಅಂದ.
ಹೌದು,
ಮಾನಂದ ಅನ್ನುವಂತ ಹೆಣ್ಣು ಮಗಳ ಕೈಯಾಗ ಲಿಂಗ ಕೊಟ್ಟಿ ಭಕ್ತಿ ಪರೀಕ್ಷೆ ಮಾಡ್ಲಕ್ ಸಾಕ್ಷಾತ್ ಆಕಿ ಮನಿ ತಕ ನೀನ ಬಿಕ್ಕಿ ಬೇಡಿ ಬಂದದಿ.
ಬಂದಾನ ಬಂದಾನ.
ಇನ್ನ ಪರಮಾತ್ಮ ಕೊಟ್ಟಾನಂತ ಹೇಳಿದಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನಂತ ಹೇಳ್ತಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನೆ ಅಂತ ಹೇಳ್ತಿ.
ಹೌದು, ಹಾಕ್ಯಾನ. ಹೌದು,
ಅವ್ರ ಹಸದಾಗ ಅವ್ರಿಗೆ ಅನ್ನ ಹಾಕ್ಯದಿ, ಮತ್ ನಿನ್ನ ಪರಮಾತ್ಮ ಹಸದಾಗ ಇವಂಗೋ ಇವಂಗೋ ಒಬ್ರು ಅನ್ನ ಹಾಕಿರ್ಬೇಕಲ್ಲ.
ಹಾಕಿರ್ಬೇಕಲ್ಲ. ಇವನಿಗೆ ಯಾರು ಹಾಕ್ಯಾರ?
ನೀ ಹಸದಿದ್ಯೋ ಏನ್ ಹಂಗ ಕೂತಿದ್ಯೋ?
ಅವನಿಗೆ ಊಟ ಬೇಕ್ಯಾರ?
ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡ ಮೂರು ಲೋಕ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ.
ಯಾರ ಬಳಿ ಬಂದಾನ?
ತಿರುಗಿದ ತಿರುಗಿದ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ನಾನಾ ತರ ದೇವತೆಯಾರಿದ್ರು.
ಹೌದು, ಬಹಳ ಬಂದಿದ್ರು, ಎಲ್ಲಾ ದೇವತರಿದ್ರು.
ತಿರುಗಿದ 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 ಈ ಪರಮಾತ್ಮನ ಹೊಟ್ಟೆ ತುಂಬಿಸೋ ತಾಕತ್ ಯಾವನ ಕೈಯಾಗ ಆಗಲಿಲ್ಲ.
ಎಲ್ಲಿ ಬಂದ ಕಡೆಗೆ?
ತಿರುಗಿ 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 ನಾನು ಅನ್ನಪೂರ್ಣೇಶ್ವರಿ ಅಂಗಳಾಗ ಬಂದ ನಿತ್ತ.
ಹೌದು, ಅಲ್ಲಿ ತಾಯಿ ಬಳಿ ಬಂದಾನ.
ತಾಯಿ ಹತ್ಯಾಕ ಬಂದ, ತಾಯಿ ಹತ್ಯಾಕ ಬಂದ, ಹೊರಗ ಅಂಗಳಾಗ ಭಿಕ್ಷಾಂದೇಹಿ ಅಂದ.
ಹೌದು, ಬೇಡ್ಯಾನ.
ಬುಟ್ಟಿಯಾಗಿನ ಹಿಟ್ಟು ತಗೊಂಡು ನೀಡ್ಲಾಕ ಬರ್ತಾಳ. ಒಂದು ಮಾತು ಹೇಳಿದಿವ, ಎಲ್ಲಾ ಕಡೆ ತಿರುಗಿ ಬಂದ ನೀ ಕರೆ ನನ್ನ ಹೊಟ್ಟೆ ತುಂಬಿಲ್ಲ, ಯಾವ ಹೊಟ್ಟೆ ತುಂಬಿಸೋದು ಆಗಿಲ್ಲ.
ಏನಂತ? ಹೌದಲ್ಲ,
ನೀ ಹಳಿಸಿದ ನುಚ್ಚ ನೀಡ, ಖರೆ ನನ್ನ ಹೊಟ್ಟೆ ತುಂಬು ತನಕ ನೀಡಂದ.
ಹೌದು, ಖರೆ ಅದ.
ಯಾವ ಭಕ್ತಿ ಒಳಗ ಮಾಯ ಮೋಹ ಲೀನ ಆಗಿ ಯಾವಾಗ ತುತ್ತ ಅನ್ನ ನೀಡ್ಯಾಳ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತಾನಲ್ಲಿ.
ಹೌದು ಹೌದು, ಏನಂತ?
ಒಂದು ಮಾತು ಹೇಳ್ಯಾನಕೀಗೆ, ನನ್ನ ಹೊಟ್ಟೆ ತುಂಬು ತನಕ ನೀ ಅನ್ನ ನನಗೆ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ್ತ ಮಾತು ಕೊಟ್ಟು ಹೊರಗೆ ಬಂದಾನ.
ಕೊಟ್ಟಾನಲ್ಲಿ
ನೀನು ಮತ್ತೊಬ್ಬರಿಗೆ ಅನ್ನ ಹಾಕಿದಿ, ನಿಮ್ಮ ಅಪ್ಪಗ ಅನ್ನ ಹಾಕಿ ಬಿಟ್ಟು ಮಕ್ಕಳು ನಾವು ಅದೀವಿ.
ನಾವಿದೀವಿ.
ಇದ್ರೋ ದೊಡ್ಡವ್ರು ಯಾರಾದ್ರ
ಯಾವ್ದ್ರಾಗ ದೊಡ್ಡ ಅವನೇನೋ? ಏ ತೀರ್ಯಾರ ತೀರ್ಯ ಹೇಳ್ರಿ.
ಹಾ ಮತ್ತ ಇನ್ನೊಂದು ಹೇಳ್ಯಾನ್ರಿ ಮಾತ,
ಏನಂತ್ರಿ?
ಸಾವ್ಕಾರ ಹೇಳಿ ಸಾವ್ಕಾರ ಅಂದ್ರ ಗಣಮಕ್ಳಿಗೆ ತರತ, ಸಾವ್ಕಾರ್ತಿ ಏನ ಅಂದಿಲ್ಲ, ಸಾವ್ಕಾರ ಅಂದಾರ ಅಂದ್ರ ಗಣಮಗ ಹೆಚ್ಚಿನ ಅಂತ ಹೇಳತ್ತೇನ. ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳು. ಇವು ಮಾಡೋದಾಗದ್ ಹೆಂಗ ಆಗಲೈತಿ ಗೊತ್ತೇನಪ್ಪ? ಒಂದ ಊರಾಗ ಒಂದ್ ದಗದಾಗಿತ್ರಿ, ಯಾವ ನಮ್ಮ ತೋಣೂರ್ ಅಂತ ಗ್ರಾಮದೊಳಗ ಸಂಜೆ ಒಂದ ಎಂಟ್ರ ಬಸ್ ತಪ್ಪಿತ್ರಿ ಕಣದಾಳ ಊರಿಗೆ ಹೋಗ್ಲಾಕ. ಬಸ್ ತಪ್ಪಿತ್ತು, ಬಸ್ ತಪ್ಪಂಟ್ಲೆ ಅಲ್ಲಿ ನಾಲ್ಕು ಮಂದಿ ಹಿರಿಯರು ಏನಂದ್ರು, ಬಸ್ ಸ್ಟ್ಯಾಂಡ್ದಾಗ ಕೂತಾವ್ರ ಅವ್ರಂದ್ರು, ತಮ್ಮ ಇಲ್ಲಿ ಮೊದಲ ಆವತ್ತೇಳಿ ಆ ಕಡೆ ಈ ಕಡೆ ಮಂದಿ ಕುಡುಕ್ರ ಅದು ತಿರುಗ್ತಾರ, ಮೊದಲ ತುಡುಗ ದಿನಮಾನದ ಹಾ ಹಂತ್ಯಾಕ್ರೆ ಹಾಡಿ ನಾಲ್ಕು ರೂಪಾಯಿ ರೊಕ್ಕ ಗೋಳೆ ಮಾಡ್ಕೊಂಡದಿ, ಹೊತ್ತು ಹೊಂಡ ಕಿಶಾನು ರೊಕ್ಕ ಗಪ್ಪ ಆದ್ರ ನಮ್ದೇನು ಜವಾಬ್ದಾರಿ ಅಲ್ಲಪ್ಪ. ಮತ್ತ ಯಾರಾದ್ರೆ ಮನಿ ಐತಿ ಅನ್ನ ಕೇಳು, ಒಂದನ ಒಂದ್ ರಾತ್ರಿ ನಿಂದ್ರಲಾಕ ಮುಕ್ಕ ಮಾಡ್ಲಾಕ ಒಂದ್ ರಾತ್ರಿ ಮನಿ ಐತಿ ಅನ್ನ ಕೇಳು, ಮತ್ತ ನಸಿಕಿನಾಗ ಎದ್ದು ಊರಿಗೆ ಹೋಗಿ ಬಸ್ಸಿಗೆ ಎತ್ತಂದ್ರ ಅವ್ರು.
ಮುಖ ಮಾಡ್ಲಕ್ಕ
ಆತ ಇವಂಗ ಮತ್ತ ರೊಕ್ಕದ ಮ್ಯಾಗ ಆಸೆ ಬಾಳ ಇವಂದ್ ದಗದ ಮಾಡಿದ.
ಆಶಿ ಅಲ್ಲ.
ಆತ ಎದ್ದ ಗಸಕ್ನ ಒಬ್ರು ಮನಿಗೆ ಹೋದ, ಬಾಗಲ ಬಡಿಲಕತ್ತ. ಹೆಂಗ? ಹಾ ಬಾಗಲ ತೆಗೀರಿ. ಯಾ ಎಂಟ್ರ ಸುಮಾರು ರಾತ್ರಿ ಇದು. ಯಾರೋ ತಮ್ಮ ನೀನು ಯಾಕೆ ಬಂದಿಲ್ರಿ?
ಯಾಕೆ ಬಂದಿದಿ?
ಮತ್ ನಾ ಹಾಡಿಕೆ ಮಾಡಿ ನನ್ನ ಕಿಶ್ಯಾಗ ಜರ ರೊಕ್ಕ ಹೆಚ್ಚಾಗ್ಯಾವ್ರಿ, ಅದಕ್ಕೆ ಮತ್ತ ಹೊತ್ತು ಹೊಂಡು ತಕ ನಿಮ್ಮ ಮನ್ಯಾಗ ಇರ್ಬೇಕತ್ತನ್ರಿ, ಮತ್ತ ನನಗ ಎಲ್ರಿ ಮೂಲ್ಯಾಗ ಜಾಗ ಕೊಡ್ರಿ ಅಂದಾಗ ಅವ್ರಕಿ ಮನ್ಯಾಗ ಅಂದ್ರವ್ರ, ನಮ್ಮದ ಹೆಣ್ಮಕ್ಳಿದ್ದ ಮನಿ ಐತಿ ತಮ್ಮ, ಇಲ್ಲಿ ನಿನಗ ಬರ್ಲಾಕ ನಡೆಯಂಗಿಲ್ಲ, ಮತ್ತೊಂದು ಎಲ್ರಿ ಮನಿ ಕೇಳು ಅಂದ್ರ ಅವ್ರು.
ಮತ್ತೊಂದು ಕಡೆ ನೋಡಪ್ಪ ಎಲ್ಲಾರ ಜಾಗ ನೀನು.
ಮತ್ತೊಂದು ಮನಿಗೆ ಹೋಗಿ ಬಾಗಲ ಬಡದ, ಹೊತ್ತು ಹೊಂಡು ತಕ ಜಾಗ ಕೊಡ್ರಿ ನಿಮ್ಮ ಮನ್ಯಾಗ ಇರಾವದನಿ ಅಂದ.
ಅಲ್ಲಿ ಏನಂತಾರ? ಹೌದು,
ತಮ್ಮ ಇಲ್ಲಿ ಸಣ್ಣ ಸಣ್ಣ ಹೆಣ್ಮಕ್ಳದವಪ್ಪ, ನಿನಗ ಒಳಗ ನಾವು ಇಲ್ಲಿ ಇಂದ ಇರ್ಲಾಕ ಜಾಗ ಕೊಡಂಗಿಲ್ಲ ಅಂದ್ರ ಅವ್ರು.
ಮತ್ತೆ ಎಲ್ಲಾರು ನೋಡು.
ಇದು ಒಂದು ಬಿಟ್ಟು ಎರಡು ಬಿಟ್ಟು ನಾಲ್ಕು ಬಿಟ್ಟು ಹತ್ತು ಮನಿ ಕೇಳಿದ್ರಿ ನೀವು.
ತಿರ್ಗಾಡ್ಲಕತ್ತ ನಾಯಿ ಹಂಗ.
ಕೇಳಿದಲ್ಲಿ ಎಲ್ಲ ನಮ್ಮಲ್ಲಿ ಹೆಣ್ಮಕ್ಳದಾರ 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 ಹೆಣ್ಮ ಇದ ಕೇಳ್ರಿದ್ ಬರೇ. ಆ ಹೆಣ್ಮಕ್ಳು ಅದಾರ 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 ಅನ್ನೋದು ಇವನು ತಲೆಯಾಗ ಕೂತ್ ಬಿಟ್ಟಿತ್ರಿ ಒಟ್ಟ.
ಮೂಡ್ತೀವ್ರಿ ತಲ್ಯಾಗ.
ಪಕ್ಕಾ ಜೆರಾಕ್ಸ್ ಮೂಡ್ತಿ ಇವನು ತಲೆಯಾಗ. ಮ ಕೇಳ್ದಲ್ಲೆಲ್ಲ ಹೆಣ್ಮಕ್ಳು ಅದಾರ ನಾವ್ರ. ಮುಂದೆ ಕೂತು ಎಲ್ಲ ಆತು. ಹನ್ನೊಂದನೇ ಮನಿಗೆ ಹೋದ, ಬಾಕಲ ಬಡದ, ಹೋಗಿ ಒಂದ್ ಜರ ಜಾಗ ಕೂಡ ಅನ್ಲಿಲ್ಲ ಇವ.
ಏನಂತಾನ?
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರನ್ರಿ ಅಂತ ಕೇಳ್ದ. ಎದಕ್ ಹೋತಮ್ಮ? ಹೊತ್ತು ಹೊಂಡು ತಕ ಮನಗಾವದನ್ರಿ ಮನ್ಯಾಗ ಅಂದಿವ್.
ಹೋಗ ದಗದ
ಹಿಂಗಾಗ್ತದ ನೀ ಮಾಡೋದಾಗದ ಹಂಗ ಕೀ ತಗದ ಮಾಡ್ಲಕ್ ಹೋಗಬೇಡ.
ಮಾಡೋದಗದ ಹಿಂಗ ಹಾಕದ. ಗುಮ್ಮಸ್ಕೊಂಡು ಹೋದಿ.
ಹಾ ಗುಮಸ್ಕೊಂಡು ಹೋಗ್ಬೇಕಾಗ್ತದ.
ಹುಷಾರಿ.
ಅದಕ್ಕೆ ಒಂದು ಮಾತು ಹೇಳ್ಯಾನ, ಮಸಬಿನಾಳ ವಿದ್ಯಾ, ನೀ ನಿನ್ನ ತವ್ರ ಮನ್ಯಾಗ ತಾಯಿ ಇದ್ದೇನ, ನಮ್ಮ ಅಪ್ಪನ ತ್ಯಾಕ ಬಂದ ಬಳಕ ತಾಯಿ ಆಗ್ಯದಿ ಅಂದ್ರ ಅವನಿಗೆ ಹೆಂಗಾಗ್ಯದರಿ?
ಏನಂತ? ಹಾ ನೋಡಿವ ಹೆಟ್ಟ ಹುಚ್ಚ ಕಾಮನೆಗೆ ಅದ.
ಗಂಡ ಹೆಂಡತಿ, ಗಂಡ ಇದ್ದಾವ ಹೆಂಡತಿಗೆ ಭೋಗ ಕೊಟ್ಟಾಗ ಅಟ್ಟ ಮಕ್ಕಳಾಗ್ತಾವು, ಇರ್ಲಿಕ್ಕ ಆಗಂಗಿಲ್ಲ.
ಅದೊಂದು ತಲೆಯಾಗ ಅವನಿಗೆ
ತಲೆಯಾಗ ಭ್ರಮೆ ಬಡ್ದದ ನಿನಗ.
ಅವನಿಗೆ.
ನೀನು ಅಜ್ಞಾನ ಅನ್ನುವಂಥ ಕೌಂದಿ ಒಳಗ ಬಡದಾಡ್ಲಕತ್ತಿ, ನಿನಗ ಜ್ಞಾನ ಹೊಡೆಯತಕ್ಕದ್ದಲ್ಲ.
ಇಲ್ಲಿ ಬಡ್ದಾಳ ಬೇಡ,
ಇಲ್ಲಿ ಬಡದಾಡಬೇಡ, ಸುದ್ದಿ ಆ ಕಡೆ ಅಂತರಂಗದೊಳಗ ಹೋಗ.
ಹೋಗ
ಬಹಿರಂಗದೊಳಗ ಬಂದ್ರ ನೀವು ಉದ್ಧಾರ ಆಗಂಗಿಲ್ಲ.
ಆಗುದಿಲ್ಲ.
ಗಂಡ ಹೋಗಿ ಭೋಗ ಕೊಟ್ರ ಮಕ್ಕಳಾಗ್ತಾವಂದಿ.
ಅದ ತೆರೆಯಾಗದ
ಗಂಡನ ಮುಟ್ಸ್ಕೊಳ್ಳಾರ್ದ, ಗಂಡನ ಸಂಗಟ ಭೋಗ ಕೊಡ್ಲಾರ್ದ ಒಬ್ಬಾಕಿ ಮಗುವಿಗೆ ಜನ್ಮ ಕೊಟ್ಟಾಳ.
ಕೊಟ್ಟಾಳಿ ಸದ್ಯ ಅದಾಳ.
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಇದ್ಳು.
ಹೌದು ಹೌದು,
ಅಕ್ಕ ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರು ಒಂದು ತಿಂಗಳ.
ಏನ್ ಮಾಡ್ಯಾಳ? ಹೌದು
ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ಳು.
ಹೌದು,
ಅವಾಗ ಪದ್ಧತಿ ಹೆಂಗಿತ್ರಿ?
ಹೆಂಗ್ರಿ?
ಈಗಿನೂ ಬಿಡ್ರಿ, ಈಗ ಏನ್ರಿ ಒಂದು ತುತ್ತಾನ ಅಲ್ಲ ಒಂದು ತ್ಯಾಕೆ ಅನ್ನ ಅಗಲಾಗಿದ್ರು ಓದ್ ಹೊರಗೆ ಚೆಲ್ತಾರ.
ಬಿಟ್ಟು ಹೋಗ್ತಾರೆ, ಬಿಟ್ಟು ಹೋಗ್ತಾರೆ, ಓದ್
ಕಾಲಾಗ ಅನ್ನಂಗಿಲ್ಲ, ಅದನ್ನ ಹಾದಿ ಮ್ಯಾಗ ಅನ್ನಂಗಿಲ್ಲ.
ಹೌದು, ಹಂಗದ ಈಗ
ಹಾ, ಅದಕ್ಕ ಮಳಿ ಬೆಳೆ ಆಗೋ ಟೈಮ್ಗೆ ಆಗ್ಬಾತು ಅನ್ನ ಒಂದೊಂದು ಕೂಸುಗಳಿಗೆ ಸಿಗುವಲು ಈಗ ಜಗತ್ತಿನೊಳಗೆ.
ಸಿಗುವಲ್ ಒಂದೊಂದು ಜಾಗದಾಗ
ಅವಾಗ ಅನ್ನ ತೊಳಿತಿ, ಆ ತಾಟ ತೊಳೆಯುವಂಥ ಟೈಮ್ದೊಳಗೆ ತಾಟಿನೊಳಗೆ ಒಂದು ಅಗಳ ಅನ್ನ ಬಗಿತ್ತು.
ಒಂದಾಗಲ ಅನ್ನ ಬಿದ್ದಿತ್ತು.
ತೆಳಗ ಒಗದ್ರ ನೆಲಪಾಲ ಆಗ್ತತಿ, ಯಾರೇ ತುಳಿದ್ರ ನನಗೆ ಪಾಪ ಆಗ್ತತಿ ಅಂತ ಹೇಳಿ ಆ ಅಗಲಾಗಿನ ಅನ್ನ ತಗೊಂಡ ಪಾಟ್ನ ನುಂಗಿಳು, ನುಂಗಿ ಎಲ್ಲ ತಾಟ ತೊಳೆದು ಡಬ್ ಹಾಕಿಬಿಟ್ಲು.
ಏನ್ ಮಾಡ್ತಾಳ ತಾಯಿ ತಾಕಿ? ಹೌದು,
ಕೆಲವೊಂದು ದಿನ ಕಳೆದು ಅಕ್ಕ ನಾಗಮ್ಮ ತುಂಬಿ ಗರ್ಭವತಿ ಆದಳ.
ಏನಾಗ್ತದೆ? ಆಗ್ಯಾಳ ಕೈರಿ ಹಚ್ಚಿಲ್ಲ.
ಯಾರು ಮೈ ಮುಟ್ಟಿಲ್ಲ ಆಕಿದ, ಮೈ ಮುಟ್ಟಿದ್ದಿಲ್ಲ, ಯಾರ ಭೋಗ ಕೊಟ್ಟಿದ್ದಿಲ್ಲ, ಯಾವ ಗಂಡನ ಮಾಡ್ಕೊಂಡಿದ್ದಿಲ್ಲ.
ಹೌದು, ಇಲ್ಲ.
ಅಕ್ಕ ನಾಗಮ್ಮ ಆರು ತಿಂಗಳ ಹೊಟ್ಲೆ ಆದಳು. ಇನ್ನು ಮಂದಿಗೆ ಮಾರಿ ಹೆಂಗ ತೋರಿಸಲಿ ಇಟ್ಟ ತಿಳ್ಕೊಂಡ ಹೋಗಿ ನಾಲ್ಕು ತಿಂಗಳ ಬಾಗಲ ಹಿಕ್ಕೊಂಡು ಮನ್ಯಾಗ ಕೂತಳ.
ಏನು ತಾಳ ತಾಯಿ ತಾಕಿ? ಹೌದು,
ನೆರಿ ಹೊರಿ ಮಂದಿ ವಿಚಾರ ಮಾಡ್ತಾರ ಏನಂತ ಹೇಳಿ, ನಾಗಮ್ಯನ ಅದಾಳೋ ಸತ್ತಾಳೋ ಗೊತ್ತಿಲ್ಲ, ಆರು ತಿಂಗಳಾತ ಬಾಗಲ ಹಿಕ್ಕ್ಯಾಳ.
ಸರಿಯಾದ ಮಾತ. ಹಾ, ಹೌದು
ನೋಡುನ ಹೇಳಿ ಊರು ಒತ್ತಾಟಿಗೆದಿಂದ ಬಾಗಲ ತೆರೆಸಿರು.
ಹೌದು
ಅಲ್ಲಿಗೆ ಇಲ್ಲಿಗೆ ಹೊಟ್ಟೆ ಬಂದಿತ್ತು, ತುಂಬಿ ಗರ್ಭವತಿಯಾಗಿ ನಿಂತಿಳ ಅಕ್ಕ ನಾಗಮ್ಮ.
ಹೌದು.
ಯಾವಾಗ ಮಂದಿ ಅತ್ತಾರ, ಎಂಥ ಜನ್ಮನಿಂದ ಗಂಡಿಲ್ಲ, ಮದುವೆ ಇಲ್ಲ, ಲಗ್ನ ಇಲ್ಲ, ಹೊಟ್ಲೆರಿ ಆಗ್ಯದಿ, ಎಂಥ ನಿನ್ನ ಜನ್ಮ ಅಂದಾಗ ಕೈ ಮುಗಿದ ಹೇಳ್ತಾಳ, ನಾನು ಹಾದಕ್ಕೆ ಸೆರಗ ಹಾಸಿದಕ್ಕೆಲ್ಲ, ಪರಪುರುಷನ ಮೈ ಮುಟ್ಟಿಸ್ಕೊಂಡಕ್ಕೆಲ್ಲ, ಮತ್ತೊಬ್ಬನ ಕಣ್ಣೆತ್ತಿ ನೋಡಿದಕ್ಕೆಲ್ಲ, ನನಗ ಗೊತ್ತಿಲ್ಲ ಇದು ಹೆಂಗ ನಿತ್ತದೋ, ನನಗೆ ಹೆಂಗಾಗ್ಯದೋ ಗೊತ್ತಿಲ್ಲ ಅಂದಾಗ ಮಂದಿ ಗಪ್ಪ ಕುಂಡ್ರಲಿಲ್ರಿ.
ಆಹಾ, ಆಗಿದೆ ಅಂದ್ರೆ ಹೆಂಗಿದು? ಹೌದು ಹೌದು, ಮುಟ್ಟಿಲ್ಲ, ನೋಡಿಲ್ಲ. ಹೌದು ಹೌದು,
ಜನಾನೋ ದನಾನೋ ಇಂಥಕ್ಕೆ ನಮ್ಮ ನೆರಿ ಹೊರಿ ಮನ್ಯಾಗಿರಬಾರ್ದು, ಇದ ಚಾಲಿ ಬಿದ್ದಿಗಿದ್ದಿತ್ತ ಹೇಳಿ ಊರಾನ ಮಂದಿ ಎಲ್ಲ ಕೈಯಾಗ ಕಲ್ಲು ತಗೊಂಡು ಒಗಿಲಾಕತ್ರ ಅಕ್ಕ ನಾಗಮ್ಮಗ.
ಏನಾಗ್ತದೆ? ಜನನೋ ದಾನನೋ ಏನ್ ಮಾಡ್ತಾರೆ? ಹೌದು ಹೌದು, ಏನಾಗ್ತದೆ?
ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಹೀಯಾಳಿಸಿ ಮಾತಾಡ್ಲಕತ್ರಲ್ಲ, ಆಕಿ ಹೊಟ್ಟೆಯಾಗಿರುವಂತ ಕೂಸು ಚೆನ್ನ ಬಸವಣ್ಣ ಒದರಿ ಹೇಳ್ತಿದ್ದ ಒಳಗ, ನನ್ನ ತಾಯಿ ಕೆಟ್ಟದ ಕೆಲಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಹಾದ್ರಕ ಪದ್ರ ಹಾಸಿಲ್ಲ, ನನ್ನ ತಾಯಿಗೆ ಬರೇ ಒಂದು ಅನ್ನದಗಳ ಭಕ್ತಿದಿಂದ ಸ್ವೀಕಾರ ಮಾಡಿದಕ್ಕಾಗಿ ನಾ ಆಕಿ ಹೊಟ್ಟಿ ಒಳಗ ಚೆನ್ನ ಬಸವಣ್ಣ ಜನ್ಮ ತಾಳಿ ಬರ್ತಾನೆ ಕೆಲವೊಂದು ದಿನಕ್ಕೆ ಹೇಳಿ ಒಳಗಿನ ಕೂಸು ಕೂತ ಮಾತಾಡ್ತಿತ್ತು.
ಹೌದು, ಏನಂತ? ಹೌದು, ಆಹಾ, ಆಸಿಲ್ಲ. ಹೌದು.
ನಿಂದ ವಾದಿ ಏನೈತಿ? ಈ ರಾಗ ಅವಂಗ ಬರಂಗಿಲ್ಲ ಇದು.
ಮಂಗಕ್ಕೆ ಮನೆ
ಹೌದ್.
ಮಂಗಕ್ಕೆ ಮನೆ ಇಲ್ಲ, ಲಿಂಗಕ್ಕೆ ನೆಲೆ ಇಲ್ಲ,
ಹೌದು. ಹೌದ್.
ಜಂಗಮಗ ಜನನಿಲ್ಲ ಮರಣಿಲ್ಲ ಗುರು ಮಲ್ಲಿನಾಥ ಗುರು ಮಲ್ಲಿನಾಥ.
ಅಳತಿ ಅದಕ್ಕ ಒಂದ್ ಅಗದಾತ್ರಿಪ
ಏನಾಗ್ತದ ಅವಾಗ?
ಅವಂಗೊಂದು ಭ್ರಮೆ ಆಗ್ಯದ.
ಹೌದು, ಹೆಂಗ
ಮ್ಯಾಲ ಗುರು ಮಲ್ಲಿನಾಥ ಅಂದಿಲ್ಲ ನೀನು, ನಮ್ಮ ಮಲ್ಲಯ್ಯನ ಯಾಕೆ ನೆನಿತಾಳತ್ತ? ನಿನ್ನ ಮಲ್ಲಯ್ಯಗೆ ಮಾಯಾ ಬೆನ್ನು ಬಿಟ್ಟಿಲ್ಲ ಅಂತ ಹೇಳಿ ನಿನಗ ನಾ ಈಗ.
ಅದಲ್ಲ ಮೊದಲೇ
ನಿನ್ನ ಮಲ್ಲಯ್ಯಗೆ ಮಾಯ ಇಲ್ಲ ನಂಗೆ ಸಿದ್ಧ ಮಾಡಿ ಕೂಡ. ಮಾಯಾ ಐತಿ ಅಂದ್ರ ಅವ ದೊಡ್ಡವ ಅಲ್ಲ ಜಗದಾಗ. ಮಾಯ ಇರಬಾರ್ದ, ಅವ ದೊಡ್ಡವ.
ಮಾಯಾ ಬಿಟ್ಟಿದೆ
ಮಲ್ಲಯ್ಯಗೆ ಸಹಿತ ಹೆಂಡ್ರ ಅದಾರ, ಅವಂಗ ಹೆಂಡ್ರ ಇಲ್ಲ ಅಂತ ಲೇಖಿ ಕೊಡುವ ಆಯ್ತ ಮುಂದ ಮಲ್ಲಯ್ಯನ ಬೆಳಸ ಅಂದ್ರ ನೀ ದೊಡ್ಡವ. ಮತ್ತ ನಮ್ಮ ಮಲ್ಲಯ್ಯ ನೆನದಾಡ್ರಿ, ಮಲ್ಲಯ್ಯ ನೆನದಾಳ ಅಂದ್ರ ನೀನು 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 ತಟ್ಟು ಸುಲಿಬೇಕಾಗ್ತದ ಉರುಪಾಟಿ ಮೈ ಮ್ಯಾಗಿನ ಒಂದು ಪದರ.
ಒಂದಲ್ಲ ಎರಡು ಅದಾವ.
ಹಾ, ಅದಕ್ಕ ಹೇಳಿದಿ ನೀನು ಗಂಡ ಇರ್ಲಾರ್ದನ ಗರ್ಭವತಿ ಅದಕ್ಕೆ ಅಕ್ಕ ನಾಗಮ್ಮ
ಆಕಿ ಒಬ್ಬಾಕಿನಲ್ಲ, ಮತ್ತೆ ನಮ್ಮ ಬೀಬಿ ಮರಿಯಮ್ಮ
ಆಕೆ ಸಹಿತ ಗರ್ಭವತಿ ಆಗ್ಯಾಳ.
ಮಕ್ಕಳು ಬಹಳ ಅದಾವ.
ಅವಾಗ ಎಲ್ಲಿ ಇದ್ಯೋ ನನ್ನ ಗಂಡ?
ಎಲ್ಲಿ ಹೋಗಿದ್ದೆ ನಿನ್ನ ಗಂಡ, ನಿನ್ನ ಗಂಡಸರ ಗಂಡೆ
ಅದಕ್ಕ ಹಂಗ್ಯಾನ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ. ನಾ ಮಾತಾಡೋದು ಪುರಾಣ ತೆಗೆದು ಹುಡುಕ್ಯಾಡಿದ್ರೆ ಸಿಗಲಾಕ ಬೇಕ.
ಸಿಗ್ಬೇಕು ಹುಡುಕ್ಯಾಡಿದ್ರೆ.
ನೀ ಏನು ಮಾತಾಡ್ಲತ್ತಿದ ಪುರಾಣಕ್ಕೆ ಹತ್ತುವಲ್ದ ನೋಡ, ಅಂತರ ಆಗ್ಲಕತ್ತಿ ಅದ ಕೆಲಸ, ಅಂತರದಗದ ಮಾಡಕ್ ಹೋಗ್ಬೇಡ.
ಹೌದು ಹೌದು.
ಅದಕ್ಕೆಪ್ಪ ಮತ್ತೊಂದು ಮಾತು ಹೇಳ್ಯಾರಿ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಮತ್ತೇನ್ರಿ ಬರಬರ ಅಂದ್ರವ, ನೀವು ಬೇರೆ ತಿಳ್ಕೊಂಡ್ರಿ.
ಹಾ.
ಪರಮಾತ್ಮ.